15-16 ವರ್ಷಗಳಿಂದ ಕನ್ನಡ ಪರದ ಕೆಲಸ, ನೆಲ, ಜಲ, ಭಾಷೆ ಎಲ್ಲದರ ವಿರುದ್ಧ ಹೋರಾಟಗಳು ಮಾಡಿಕೊಂಡು ಕೊನೆಗೆ ನಾನು ಒಂದು ರಾಜ್ಯದಲ್ಲಿ ರಾಜ್ಯ ಅಭಿವೃದ್ಧಿಗೋಸ್ಕರ ನಾನು ಒಂದು ಪಕ್ಷ ಸೇರ್ಪಡೆ ಆಗ್ಬೇಕು ಅಂತ ಹೇಳಿ ನಾನು ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷವನ್ನ, ಬಹಳಷ್ಟು ಪಕ್ಷಗಳಿದೆ, ಬಟ್ ನನಗೆ ಸ್ವಯಂ ಪ್ರೇರಿತವಾಗಿ ನನಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಶರದ್ ಪವಾರ್ ಅವರು ಆಗಿನ ಕಾಲದಲ್ಲಿ, ಅಂದ್ರೆ ಈಗ 2-3 ವರ್ಷಗಳಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಶರದ್ ಪವಾರ್ ಅವರ ಒಂದು ಹಾದಿ ಬಹಳಷ್ಟು ತುಂಬಾ ಚೆನ್ನಾಗಿರ್ತಕ್ಕಂಥ ಹಾದಿ ಅಂತ ತಿಳಿದು ನಾನು ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಪಾದಾರ್ಪಣೆ ಮಾಡಿದೆ. ತದನಂತರ ನಾನು ರಾಜ್ಯ ಉಪಾಧ್ಯಕ್ಷನಾಗಿ ಪಾದಾರ್ಪಣೆ ಮಾಡಿದ್ದು. 2 ವರ್ಷಗಳ ಕಾಲ ಈ ನಮ್ಮ ಒಂದು ಪಕ್ಷ ಬೆಳವಣಿಗೆ ಅಂತ ನಾನು ಕಾಣಲಿಲ್ಲ. ಆದ್ರಿಂದ ಏನಾದ್ರೂ ಒಂದು ರಾಜ್ಯಕ್ಕೆ ಒಂದು ಕೊಡುಗೆ ಅನ್ನೋದು ರಾಷ್ಟ್ರವಾದಿ ಕಾಂಗ್ರೆಸ್ ಕಡೆ ಪಕ್ಷದ ಕಡೆಯಿಂದ ನಾವು ಕೊಡೋಣ ಅಂತ ಹೇಳಿ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಈಗ ನಾನು ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷನಾಗಿ ನನ್ನನ್ನ ಸ್ವಯಂ ಪ್ರೇರಿತವಾಗಿ ಅವರೇ ನನ್ನನ್ನ ಆಯ್ಕೆ ಮಾಡಿ, ನೀನು ಮಾಡ್ತೀಯಾ, ಮಾಡಬಲ್ಲೆ, ನಿನಗೆ ಯುವಕರ ಬೆಂಬಲ ಇದೆ ಅಂತ ಹೇಳಿ ನಮ್ಮ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಅಜಿತ್ ಪವಾರ್ ಸಾಹೇಬರು ನನಗೆ ಈ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಬಹಳ ಬಲಿಷ್ಠವಾಗಿ ನಾನು ಪಕ್ಷ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ರಾಜ್ಯಕ್ಕೆ ಏನಾದ್ರೂ ಒಂದು ಕೊಡುಗೆ ಕೊಡಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಇವತ್ತು ರಾಜ್ಯ ಪ್ರವಾಸ ಕೈಗೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಅಭ್ಯರ್ಥಿಗಳನ್ನ ಹಾಕೋದ್ರಿಂದ ಹಿಡಿದು ಪಕ್ಷ ಸಂಘಟನೆ ಮಾಡುವುದರಿಂದ ಸೇರ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಪ್ರತಿಯೊಂದು ವಿದ್ಯಾರ್ಥಿಗಳ ಪರ, ಕಾರ್ಮಿಕರ ಪರ, ರೈತರ ಪರ ಎಲ್ಲ ಹೋರಾಟಗಳನ್ನ ಹಮ್ಮಿಕೊಂಡು ಮುಂದಿನ ದಿನಗಳಲ್ಲಿ ಒಂದು ರಾಜ್ಯಕ್ಕೆ ಒಂದು ಕೊಡುಗೆ ಕೊಟ್ಟೇ ಕೊಡ್ತೀನಿ ಅಂತ ಈ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ ಸ್ನೇಹಿತರೆ. Thank you. Jai Hind, Jai Karnataka ಮಾತೆ.